We started speaking, we started working together. ಇದೇ ತರ ನನಗೆ ರಾಜೀವ್ ಪರಿಚಯ ಇಲ್ಲ, ಜೆ ಕೆ ಪರಿಚಯ ಇಲ್ಲ, ಇವರೆಲ್ಲ ಪರಿಚಯ ಆಗಿದ್ದು ನನಗೆ ಅಲ್ಲಿ ರಾಜ್ ಕಪ್ ಟೈಮಲ್ಲಿ ಆಗಿದ್ದು. ಅಲ್ಲಿಂದ ಒಂದು ಸಂಪರ್ಕ. ಅಗೇನ್ ನಾವು today the whole all of them are doing so well. ಒಂದು this are this this is, I think, the very beautiful way to interact with each other as a talents. ಅದು ಆಗಿದೆ ಹಂಡ್ರೆಡ್ ಪರ್ಸೆಂಟ್. ಆ್ಯಂಡ್ ಬೇರೆ ಟೀಮ್ನವರು, ಬೇರೆ ಮುಂಬೈ ಆಗಲಿ, ತೆಲುಗು, ತಮಿಳ್ ಕೂಡ, they they keep in touch with all of them ಮಾಡ್ತಾ ಇರ್ತಾರೆ. ಈಗ ಫಾರ್ ಎಕ್ಸಾಂಪಲ್ ನೋಡಿ, Vikrant, the captain of Chennai team, is working with Akhil in Telugu film. ಅವ್ರ ಸಿನಿಮಾದಲ್ಲಿ ಮಾಡ್ತಾ ಇದ್ದಾರೆ ಅವರು. So it is it is a collaboration of that sort.
Bobby Deol got Animal role because of C C L.
ಏನಪ್ಪ? Mic mic.
C C L and state award balance ಮಾಡ್ಬೋದಾ?
ಅಂದ್ರೆ ಯಾವ ಥರ?
ಎರಡು ಒಂದೇ ಈಕ್ವಲ್ ಅಂತ ಸರ್.
ಅಂದ್ರೆ?
ಅಂದರೆ ಕಪ್ಪು ರಿಜೆಕ್ಟ್ ಮಾಡಿದ್ರೆ ಅಂದ್ರೆ ಅದು ಸಿ ಸಿ ಎಲ್ ಅಲ್ಲ ಅಂತ ಅಂದ್ರಲ್ಲ ಸರ್.
ಸಿ ಸಿ ಎಲ್ ಕಪ್ ಅಲ್ಲ ಅಂದೆ.
ಸ್ಟೇಟ್ ಅವಾರ್ಡ್ ಒಬ್ಬ ಕಲಾವಿದರಿಗೆ ಕೊಡುವಂಥ ಒಂದು, ನಮ್ಮ ರಾಜ್ಯದಿಂದ ಕೊಡುವಂಥ ಒಂದು ಗೌರವಾನ್ವಿತ ಪ್ರಶಸ್ತಿ.
ಇಲ್ಲಿ ಯಾವ್ದಾರ ಸ್ಟೇಟ್ ಅವಾರ್ಡ್ ಇಂಟರ್ವ್ಯೂ ಅಂತ ಇದೆಯಲ್ಲಪ್ಪ, ಹೇಳಿ. ಹಾ? ಎಲ್ಲಿ ಯಾಕೆ ಮಾತಾಡ್ಬೇಕು ಅದೇ ತರ ಮಾತಾಡ್ಬೇಕು. ಅದರಲ್ಲಿ ಒಂದು ಪತ್ರ ಬರ್ದಿದ್ದೀನಿ. ಆ ಪತ್ರನ ಇನ್ನೊಂದ್ಸಲಿ ಬೇಕಾದ್ರೆ ಟ್ರಾನ್ಸ್ಲೇಟ್ ಮಾಡಿ ಹೇಳ್ತೀನಿ ಕನ್ನಡದಲ್ಲಿ. ನೀವು ಅದನ್ನ ತುಂಬಾ ಚೆನ್ನಾಗಿ ಓದಿ. ಅದ್ರ ಮೇಲೆ ಪ್ರಶ್ನೆಗಳೇ ಬರಬಾರ್ದು. ಅದು ನನ್ನ ವೈಯಕ್ತಿಕ. ಅಂಡ್ ಈ ವೇದಿಕೆ ಅದ.
ನೀವು ಹೇಳೋದಕ್ಕೆ ನಾನು ಕೇಳ್ತೀನಿ ಸರ್.
ಕೇಳಿದ್ ಯಾರು? ನಾನು ಹೇಳ್ದ? ಆ ಟಾಪಿಕ್ ಎತ್ತದ್ ನಾನು?
ನೀವು ಕೇಳೋದಕ್ಕೆ ನಾನು ಅದನ್ನ ಹೇಳ್ತೀನಿ ಸರ್.
ಆ ಟಾಪಿಕ್ ಎತ್ತದ್ನ ನಾನು? ಯಾರು ಎತ್ತಿದ್ದು? ಅವ್ರು ಕೇಳಿದ್ರು, ಸಿ ಸಿ ಎಲ್ ಕಪ್ಪಲ್ಲ ಅಂತಂದೆ, ಮುಗೀತಲ್ಲ. ಇದು ಆ ವೇದಿಕೆನಪ್ಪ ಇದು? ಹೇಳಿ, ವೇದಿಕೆನ ಇದ್ದದು?
ನೀವು ಹೇಳೋದಕ್ಕೆ ಅಲ್ವಾ ಸರ್ ಕೆ ಅದು ಕಬ್ಬ ಕೆ ಸಿ ಸಿ ಎಲ್ ಅಲ್ಲ ಅಂತ.
ಪ್ರಶ್ನೆ ಯಾವ್ದಪ್ಪ? ಪ್ರಶ್ನೆ ಯಾರು? ನಾನು ಎತ್ತದ್ನ ಟಾಪಿಕ್ಕು? ಎತ್ತದ್ನ ಟಾಪಿಕ್? ಈಗ ಅಧಿಕ ಪ್ರಸಂಗ ಯಾಕೆ?
ಅಧಿಕ ಪ್ರಸಂಗ ಏನಲ್ಲ.
ಅದು ನನ್ನ ವೈಯಕ್ತಿಕ, ನನ್ನ ತುಂಬಾ ಬೆಲೆ ಬಾಳುವಂತ ಒಂದು ಪತ್ರ ಬರೆದು ಗೌರವಪೂರ್ವಕವಾಗಿ ಮಾತಾಡಿದಾಗ ಆ ಗೌರವಪೂರ್ವಕವಾಗಿ ಅದು ಅಲ್ಲೇ ಇರಬೇಕೇ ಹೊರತು, you cannot disrespect me and ask me this question when I am respecting you so much. You cannot do that.
ಅಲ್ಲ, ನೀವು ನೀವು ಹೋಲಿಕೆ ಮಾಡುತ್ತಲ್ವ ಸರ್?
ಹೋಲಿಕೆ ಯಾರು ಮಾಡಿದ್ದು?
ಅವ್ರು ಪ್ರಶ್ನೆ ಕೇಳಿದ್ರು, ಅದು ಅದಲ್ಲ ಅಂತ ನೀವು ಹೇಳೋದಕ್ಕೆ ಅವ್ರು ಕೇಳಿದ್ರು ಸರ್.
ಅದು ಈಗೇನಾದ್ರು ತಪ್ಪು ಮಾಡಿ ನಿಮ್ಗೆ ಸಾರಿ ಹೇಳ್ಬೇಕೇನಪ್ಪ ನಾನು?
ಅದು ವೇದಿಕೆ ಅಲ್ಲ. ಸಾರಿ ಏನಿಲ್ಲ ಸರ್, ನಾನು ನಾನು ಸಾರಿ ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ.
ಮತ್ತೆ ಬಿಟ್ಟಾಕಿ ಅಷ್ಟೇ, ಬಿಟ್ಬಿಡಿ ಅಷ್ಟೇ,
ನಾನು ಹೇಳಿದ್ರು ನೀವೆಲ್ಲ ಸಿ ಸಿ ಎಲ್ ಅಲ್ಲ ಅಂತ
ಬಿಟ್ಬಿಡಿ ಅಷ್ಟೇ,
Vishnu sir,
ಅನ್ನೋದಕ್ಕೆ ಸ್ಟೇಟ್ ಅವಾರ್ಡ್ ಅಂತ ಹೇಳಿ.
ಬಿಟ್ಬಿಡಿ ಅಷ್ಟೇ. ಟಾಪಿಕ್ ತೆಗೆದಿದ್ದವರಲ್ವಾ?
Vishnu sir, ಒಂದು ಸ್ಮಾಲ್ ಕ್ಲಾರಿಫಿಕೇಶನ್
ಅದನ್ನ ಹೇಳ್ದೆ ತಾನೆ, ವೇದಿಕೆ ಅಲ್ಲ ಅಂತ ಹೇಳ್ದೆ ತಾನೆ.
sir. Vishnu sir, ಈಗ.